ನನಗೆ ಹೊಸ ಬಟ್ಟೆ ಬೇಕು ಅಂದ್ರೆ ಯಾರು ಕೊಡ್ಸಲ್ಲ. ಅವ್ರಿಗೆ ಮಾತ್ರ ಏನ್ ಬೇಕಾದ್ರೂ ತಕೊಂತಾರೆ, ನಮಗೆ ಮಾತ್ರ ಒಂದ್ ಬಟ್ಟೆ ಕೊಡ್ಸಲ್ಲ. ಹಬ್ಬಕ್ಕೊಂದ್ ಬಟ್ಟೆ ಕೊಡ್ಸಲ್ಲ. ಹೊಸ ವರ್ಷದ ಎಲ್ಲಾರು ಬಟ್ಟೆ ಇಕ್ಕೊಂಡು ಕೇಕ್ ಕಟ್ ಮಾಡ್ಕೊಂಡು ದೇವಸ್ಥಾನಕ್ಕೆಲ್ಲ ಹೋಗ್ತಾರೆ. ಆದ್ರೆ ನನ್ಗೆ ಬಟ್ಟೆನೂ ಇಲ್ಲ, ಏನೂ ಇಲ್ಲ. ನಮ್ಮ ಅಜ್ಜಿನ ಕೇಳಿದ್ರೆ ಎಲ್ಲಿಂದ ಕೊಡ್ಸೋಣ ಅಂತೈತಿ, ನಮ್ಮ ಅಪ್ಪನ ಕೇಳಿದ್ರೆ ದುಡ್ಡಿಲ್ಲ ಅಂತೈತಿ, ನಮ್ಮ ಅಮ್ಮನ ಕೇಳಿದ್ರೆ ನಂತಾಗೂ ದುಡ್ಡಿಲ್ಲ ಅಂತೈತಿ. ಏನ್ ಮಾಡೋಣ? ಇನ್ನ ಸವಿತಾ ಚಿಕ್ಕಮ್ಮ ಅಂತೂ ಕೊಡ್ಸೋದೇ ಇಲ್ಲ, ಶಾಂತ ಚಿಕ್ಕಮ್ಮ ಅಂತ ಪಾಪ ದುಡ್ಡು ಇಲ್ಲ. ಏನ್ ಮಾಡೋಣ? ನನಗೆ ಬಟ್ಟೆ ಬೇಕು. ಯಾಕಮ್ಮ ಶ್ವೇತಾ ಅಳ್ ತಕೊಂಡಿದೀಯ? ವಾಗು ಮಾತಾಡ್ಸ್ಬೇಡ. ನನಗೆ ಹೊಸ ವರ್ಷಕ್ಕೆ ಬಟ್ಟೆ ಬೇಕು ಅಂತಂದ್ರೆ ಕೊಡ್ಸೋದೇ ಇಲ್ಲ. ಇನ್ನೆಷ್ಟು ದಿನ ಐತಿ? ಎರಡು ದಿನ ಐತೆ ಅಷ್ಟೇ. ಅಲ್ಲ ಶ್ವೇತಾ, ನೀನು ಅರ್ಥ ಮಾಡ್ಕೋಬೇಕು ತಾನೆ, ಮನೆಗೆ ದುಡ್ಡಿಲ್ಲ ಏನಿಲ್ಲ. ಆ ನಿಮ್ಮಪ್ಪ ಹಿಂಗೂ ಕೆಲಸ ಕಡಿಮೆ, ಎಲ್ಲಿಂದ ತರನ್ ಹೇಳು ದುಡ್ಡ? ನನಗೆ ಅವೆಲ್ಲ ಗೊತ್ತಿಲ್ಲ, ನನಗೆ ಹೊಸ ಬಟ್ಟೆ ಬೇಕು. ಅಲ್ಲ ದುಡ್ಡನ್ನು ಪ್ರಿಂಟ್ ಮಾಡ್ತೀವಿ ತರಕ್ಕೆ? ಅಮ್ಮ ನಂಗೆ ಅವೆಲ್ಲ ಬೇಡ, ನನಗೆ ಹೊಸ ಬಟ್ಟೆ ಬೇಕು. ಬಾಯಿ ಮುಚ್ಕೊಂಡಿರ್ತೀಯಾ ಇಲ್ಲ ಸರಿಯಾಗಿ ಇತ್ಲಾಗಿಂದ ಕುಟ್ಟನ ಇಟ್ಕೊಂಡು? ಓಹೋ, ಯಾಸರ್ಗೆ ಒಳ್ಳೆ ಮಾತಾ ಹೇಳಿದ್ ಕೇಳಲ್ಲ ನೀನು. ಒಂದ್ ಎರಡು ಬಿಟ್ರೇನೆ ನಿನಗೆ ಗೊತ್ತಾಗೋದು. ಯಾಸರ್ಕೆ ಯಾಸರ್ಕೆ ಮಗನ ಒಯ್ಬಾರ್ದು ಅಂತಂದು ಸುಮ್ಮನಿದ್ದಂಗೆಲ್ಲ ನಿಂದು ಜಾಸ್ತಿ ಆಗ್ತೈತಿ. ನನಗೆ ಬಟ್ಟೆ ಕೇಳಿದ್ರೆ ಒಯ್ತೀನಿ ಅಂತೀಯಾ? ಹ್ಞೂ ನೀನ್ ನನ್ನ ಜೊತೆ ಮಾತಾಡ್ಬೇಡ. ಮತ್ತೀಗ ಎಷ್ಟು ಹೇಳೋಣ ಹೇಳು? ಈ ನೀನು ಅರ್ಥ ಮಾಡ್ಕೋಬೇಕು ಮನೆ ಕಷ್ಟ ಅಂತಂದು. ಹೆಣ್ಮಗ ಹುಟ್ಟಿದ್ಯಾ, ಕಷ್ಟ ಸುಖ ಅರ್ಥ ಮಾಡ್ಕೊಂಡಿಲ್ಲ ಅಂದ್ರೆ ಹೆಂಗೆ?
ಯಾಕೆ ಶ್ವೇತಾ ಹಂಗಳ್ತಿದ್ಯಾ?
ಚಿಕ್ಕಮ್ಮ ನನಗೆ ಹೊಸ ಬಟ್ಟೆ ಬೇಕು ಚಿಕ್ಕಮ್ಮ, ಹೊಸ ವರ್ಷಕ್ಕೆ ನಮ್ಮ ಅಮ್ಮ ಕೊಡಿಸ್ತಿಲ್ಲ, ನಮ್ಮ ಅಪ್ಪ ಇನ್ನೂ ಕೊಡ್ಸಲ್ಲ.
ಯಾಕೆ ಕೊಡ್ಸಲ್ವಂತೆ?
ನಿನಗೆ ಮಾಡಕ್ ಕೆಲಸ ಇಲ್ವೇ, ಹೋಗ್ತೀಯಾ ಇಲ್ವಾ? ನೋಡು ಚಿಕ್ಕಮ್ಮ, ನನ್ನನ್ನು ಹಿಂಗೆ ಬೈತೈತೆ, ದುಡ್ಡಿಲ್ವಂತೆ.
ನೋಡು ಶ್ವೇತಾ, ಸುಳ್ಳು ಹೇಳ್ತಾವ್ರೆ. ನಾನು ಊರಿಗೆ ಹೋಗ್ತೀನಿ ಅಂದ್ರೆ ಐನೂರು ರೂಪಾಯಿ ಬೇಕಾ, ಸಾವಿರ ರೂಪಾಯಿ ಬೇಕಾ, ಕೊಟ್ ಕಳಿಸ್ತೀನಿ ಬಿರಿಯಾನಿ ತಿನ್ನು ಅಂತಾರೆ. ಇವಾಗ ದುಡ್ಡಿಲ್ಲ ಅಂತಾರೇನು?
ಅಲ್ವೇ, ನಿನಗೆ ಏನೋ ಗ್ರಾಚಾರ ಇವತ್ತು ಸರಿ ಇಲ್ಲ. ನಾನು ಸದಿಕ ದುಡ್ಡಿಲ್ಲ ಮನೆ ಹೆಂಗಪ್ಪ ನಡ್ಸೋದಂತಂದು ಆ ಹುಡುಗಿಗೆ ಬಟ್ಟೆ ತರ್ದಂಗೆ ಒದ್ದಾಡ್ತಿದೀನಿ ಅಂತದ್ರಾಗೆ ನೀನ್ ಬಂದಿದ್ಯೆ, ಇನ್ನು ಬೆಂಕಿಗೆ ತುಪ್ಪ ಸುರಿಯಾಕಿ.
ನೀನೊಬ್ಳು ಏನಕ್ಕೊಂದಕ್ಕೂ ಬೈತ್ಯ. ನೀನೇ ತಾನೇ ಹೇಳಿದ್ದು ಊರಿಗೆ ಹೋಗ್ಬೇಕಾದ್ರೆ ಐನೂರು ರೂಪಾಯಿ ಬೇಕಾ ಸಾವಿರ ರೂಪಾಯಿ ಬೇಕಾ ಕೇಳಿ ಕೊಡ್ತೀನಿ ಬಿರಿಯಾನಿ ತಿನ್ಕೊಂಡು ಹೋಗಂತಂದಿದ್ದು. ಸುಳ್ಳೆ ನಾನು ಹೇಳ್ತಿರೋದು ನಿಜ ತಾನೇ? ಆ ಹುಡುಗಿ ಒಂದ್ ಜೊತೆ ಬಟ್ಟೆ ಕೊಡ್ಸು, ಏನಾಗ್ತೈತಿ?
ನಿನ್ ತೆಗಿದ್ರೆ ಕೊಡ್ಸು.
ಅದೇ ಹಂಗ ಹೇಳ್ತಾರೆ, ನಂಗೆ ತಿಮ್ಮಕ್ಕೆ ಏನೂ ಇಲ್ಲ, ಇನ್ನು ಅವಳಿಗೆ ಬೇರೆ ಕೊಡಿಸ್ತೀನಿ ಇರು. ಹೆಂಗನ ಮಾಡ್ಕೇಳ್ರಿ ತಾಯಿ ಮಗಳು, ನನ್ಗೆ ಯಾಕೆ?
ಏನೋ ಒಂದ್ ಈಟಮ್ಮಕ್ಕಿಲ್ಲ. ನಿಮ್ ಚಿಕ್ಕಮ್ಮ ನೋಡು ಹೆಂಗಾಡ್ಸ್ಕೊಂಡು ಹೋದ್ಲು. ನಿನ್ಗಂತನು ಆ ಅಂದ್ರೆ ಕಷ್ಟ, ಹ್ಞೂ ಅಂದ್ರೆ ಕಷ್ಟ, ಕಣ್ಣಾಗ ನೀರು ಪಳ ಪಳ ಕಿತ್ಕೊಂತವೆ. ಯಾಕಕ್ಕ ಶ್ವೇತ ಹಂಗಳ್ತಾವಳೆ? ನೋಡೆ ಶಾಂತ, ಆ ದುಡ್ಡಿಲ್ಲ ಕಣಮ್ಮ, ಬೇಕಾದ್ರೆ ಇದ್ದಾಗ ಕೊಡ್ಸೋಣ ಅಂತಂದು ಹೇಳಿದೆ. ನನಗೆ ಬಟ್ಟೆ ಬೇಕು, ನನಗೆ ಬಟ್ಟೆ ಬೇಕು ಅಂತಂದು ಅಳ್ತಾ ಕೂಕೊಂಡವಳೆ. ಶ್ವೇತಾ ಅದಕ್ಕೆಲ್ಲ ಅಳ್ತಾರ? ನನ್ಗೆ ಅವೆಲ್ಲ ಗೊತ್ತಿಲ್ಲ ಚಿಕ್ಕಮ್ಮ, ನನಗೆ ಬಟ್ಟೆ ಬೇಕು ಅಷ್ಟೇ. ಅಯ್ಯೋ ಹುಚ್ಚಮ್ಮ, ಅದಕ್ಕೆಲ್ಲ ಅಳ್ತಾರೆ. ಹೋಗು, ನಿನಗೆ ಬಟ್ಟೆ ತಂದಿದ್ದೀನಿ, ಇಕ್ಕೊಂಡು ಬರೋಗ ಹೆಂಗ್ ಕಾಣಿಸ್ತೇ ನೋಡೋಣ. ಹಾ ಏನ್ ಚಿಕ್ಕಮ್ಮ ಬಟ್ಟೆ ತಂದಿದ್ಯಾ ನನಗೆ? ಹ್ಮ್ ತಂದೆ ಹೋಗಿ. ಅಯ್ಯ ಎಷ್ಟು ಖುಷಿ ಆಗ್ತೈತೆ, ಈಗಲೇ ಒಳಗೆ ಇಕ್ಕವತ್ತೀನಿ ನೀರು.
ಅಲ್ಲ ಶಾಂತ, ನೀನ್ ಹಿಂಗ್ ಮಾಡಕ್ ಕೆಲ್ಸ ಇಲ್ಲ. ಅವಳಿಗೆ ಯಾಕೆ ಬಟ್ಟೆ ತರಕ್ ಹೋದೆ? ನಾನ್ ತತ್ತಂತ ಹೇಳಿದ್ನೆ. ಬಿಡು ಅಕ್ಕ, ನನ್ ತಗೊಂಡ್ ಐನೂರು ರೂಪಾಯಿ ಇತ್ತು, ಅವಳಿಗಿಂತ ಹೆಚ್ಚೆ. ನನಗೆ ಬಟ್ಟೆ ಬೇಕು ನನಗೆ ಬಟ್ಟೆ ಬೇಕು ಅಂತಂದು ನಿನ್ನೆಯಿಂದನೂ ಆಟ ಮಾಡ್ಕೊಂಡು ಕೂತ್ಕೊಂಡವಳೆ, ಅದಕ್ಕೆ ಹೋಗಿ ತನ್ನಮ್ಮ. ಅವಳಿಗೆ ಒಂದ್ಸಲಿ ತಂದು ಕೊಟ್ರೆ ಯಾವಾಗ್ಲೂ ಕೇಳ್ತಲೇ ಇರ್ತಾಳೆ. ಕೇಳ್ದಂಗೆಲ್ಲ ಕೊಡ್ಸಿರೆ ಕಷ್ಟ ಸುಖ ಯಾವಾಗ ಅರ್ಥ ಆಗೋದು ಮಕ್ಳಿಗೆ? ಹೋಗ್ಲಿ ಬಿಡಕ್ಕ, ನಾವು ಅವರಿಗೆ ತಾನೇ ದುಡಿಯೋದು. ಹಾ ಹಾ, ನೀನ್ ಹಿಂಗ್ ಮಾಡಿ ಮಾಡಿ ಮತ್ತೀಗ ಅವಳಿಗೆ ನಮ್ ಶಾಂತ ಚಿಕ್ಕಮ್ಮ ಅಂದ್ರೆ ಇಷ್ಟ, ನನಗೆ ಶಾಂತಮ್ಮ ಚಿಕ್ಕಮ್ಮ ಅಂದ್ರೆ ಇಷ್ಟ ಅಂತಂದಂಬೋದು ಯಾವಾಗ್ಲೂ. ಏನ್ ಮಾಡಕ್ಕಾಗ್ತೈತಕ್ಕ, ಮಕ್ಳು ಆಸೆ ಪಡ್ತವೆ, ಕೊಡಿಸ್ಲಿಲ್ಲ ಅಂದ್ರೆ ಬಿದ್ದು ಉಳ್ಳಾಡ್ತವೆ, ಹೇಳ್ತವೆ, ಏನು ಮಾಡಕ್ಕಾಗಲ್ಲ. ಆದ್ರೆ ಅವ್ರು ಕೇಳ್ದಾಗ ಕೊಡ್ಸಿ ಅವ್ರ ಮಕ್ತಾಗೆ ನಗು ಬರ್ತೈತಲ್ಲ, ಅದನ್ನ ನೋಡಕ್ಕೆ ಒಂದ್ ಚಂದ ಬಿಡು. ನೀನ್ ಹೇಳೋದು ನಿಜಾನೇ. ಏನ್ ಮಾಡೋಣ, ನಂತಾಗ ದುಡ್ಡಿದ್ರೆ ಕೊಡಿಸ್ತಿದ್ದೆ, ನಂತಾಗ ದುಡ್ಡಿರ್ಲಿಲ್ಲಮ್ಮ. ನಿಮ್ಮ ಮಾಮಂತಾಗೂನು ಕೇಳ್ದೆ ನಾನು, ನನ್ನ ಮಾಮಂಗೂ ಕೆಲ್ಸ ಇಲ್ಲ ಸರಿಯಾಗಿ ಏನಿಲ್ಲ ಅಂತಂದ್ರೆ ನಂತಾಗೂ ದುಡ್ಡಿಲ್ಲ ಅಂತು. ಏನ್ ಮಾಡೋಣ ಹೇಳು? ಚಿಕ್ಕಮ್ಮ ಚಿಕ್ಕಮ್ಮ ಚೆನ್ನಾಗ್ ಕಾಣಿಸ್ತೀನಾ? ಓ ಸೂಪರ್ ಕಾಣಿಸ್ತೀಯ. ಹೂನೆ ಶ್ವೇತಾ, ಬಟ್ಟೆ ಚೆನ್ನಾಗ್ ಕಾಣಿಸ್ತಾ ನಿನಗೆ? ಹ್ಮ್, ನೀನೇನ್ ಮಾತಾಡ್ಬೇಡ ಹೋಗು. ನಾನು ನಮ್ಮ ಚಿಕ್ಕಮ್ಮನ್ ಕೇಳಿದ್ದು ಬಟ್ಟೆ ಚೆನ್ನಾಗವೆ ಅಂತಂದು. ನಾನು ಕೇಳಿದ್ ನೀವಂತೂ ಕೊಡ್ಸಲ್ಲ ನೋಡು, ನಮ್ಮ ಚಿಕ್ಕಮ್ಮ ಎಷ್ಟು ಒಳ್ಳೇದು, ನನಗೆ ಬಟ್ಟೆ ಕೊಡಿಸ್ತು. ಹ್ಞೂ ಬಿಡಮ್ಮ, ನಂತ ಏನ್ ಮಾತಾಡ್ಬೇಡ, ನಿಮ್ ಚಿಕ್ಕಮ್ಮನ್ನೇ ಮಾತಾಡ್ಸ್ಕೆ. ಯಾಹೂ, ನನ್ಗಂತೂ ಸಖತ್ತು ಖುಷಿ ಆಗ್ತೈತಿ ಚಿಕ್ಕಮ್ಮ, ಸಖತ್ತು ಖುಷಿ ಆಗ್ತೈತೆ. ನಮ್ಮ ಅಜ್ಜಿಗೆ ತೋರಿಸ್ತೀನಿ ಹೋಗಿ. ನೋಡೆ ನಿನ್ನ, ನೋಡೆ ಇವಳ ಕತೆನ. ಹಾ, ನಿನ್ ಬಟ್ಟೆ ಕೊಡ್ಸಿದ್ಯ ಅಂತಂದು ನನ್ನನ್ನೇ ಮಾತಾಡ್ಸ್ಬೇಡ ಅಂತಾಳಲ್ಲ, ಲೆಕ್ಕ ಹಾಕು. ಏನ್ ಮಾಡೋದು ಹುಚ್ಚುಡುಗಿ, ನೀನ್ ಕೊಡ್ಸಿಲ್ಲ ಅಂತಂದ್ರೆ ನಿನ್ ಮೇಲೆ ಸಿಟ್ಟಷ್ಟೇ. ಎಷ್ಟೊತ್ತು ಹೇಳ ಅವ್ಳು ಸಿಟ್ಟು, ಒಂದ್ ಅರ್ಧ ಗಂಟೆನೆ, ಆಮೇಲೆ ಬರ್ತಾಳೆ ಅಮ್ಮ ಅನ್ಕೊಂಡು. ಹೊಸ ವರ್ಷಕ್ಕೆ ಯಾವ್ದನ ದೇವಸ್ಥಾನಕ್ಕನ ಹೋಗ್ ಬಾ ಶಾಂತಮ್ಮ, ಶ್ವೇತನ್ ಕರ್ಕೊಂಡು. ಸರಿಯಾಗಿ ಆಯ್ತು, ಹೋಗ್ ಬರೋಣ ಹೇಳು, ನೀನು ಬಾ. ಏ ನಾನೆಲ್ಲಿ ಬರಕ್ಕಾಗ್ತೈತಮ್ಮ, ಮನೆಗೆ ಏನೋ ನೋಡ್ಕೊಂಬದ್ ಬೇಡವೆ, ನೀನ್ ಹೋಗ್ಬಿಟ್ಟು ಬಾ. ಹ್ಞೂ ಸರಿ, ನೋಡೋಣ. ಯಾಕೆ ಇನ್ನು ಮಕ ಹಂಗಿಕೊಂಡಿದ್ಯಾ?
ಹೋಗು, ಕೆಲಸ ಮಾಡಿ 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 ನನಗಂತೂ ಸಾಕಾಗೋಯತತ್ತ. ಆ ಶಾಂತಮ್ಮ ಮಾತ್ರ ಅತ್ಲಾಗ ಇತ್ಲಾಗ ಇತ್ಲಾಗ ಅತ್ಲಾಗ ಓಡಾಡ್ತಾಳೆ, ನಾನು ಮಾತ್ರ ಕೆಲಸ ಮಾಡಿ ಮಾಡಿ ಸುಸ್ತಾಗಿದ್ದೀನಿ.
ಅದಕ್ಕೆ ಏನಿವಾಗ ಅದಕ್ಕೆ ಪಿಟ್ಟಿಂಗ್ ಇಡಕ್ ಬಂದೇನ?
ಅಲ್ಲ, ನಿನ್ನ ತಲೆ ಒಂದು ಈಟು ಬುದ್ಧಿ ಇಲ್ವೇ? ನೀನ್ ಎತ್ತಿರೋ ಮಗಳನ್ನೇ ನಿನ್ನ ವಿರುದ್ಧ ತಿರುಗಿಸ್ತಾಳೆ, ನಿನ್ಗೊಂದು ಈಟು ಬುದ್ಧಿ ಇಲ್ಲ ಹೇಳು.
ಅಂದ್ರೆ ಏನಮ್ಮ ನಿನ್ ಮಾತಿನ ಅರ್ಥ?
ನೋಡು, ಬಟ್ಟೆ ತಂದು ಕೊಟ್ಟಿರೋದಕ್ಕೆ ನೀನು ಮಾತಾಡ್ಸ್ಬೇಡ, ನಮ್ಮ ಚಿಕ್ಕಮ್ಮನ ಮಾತಾಡಿಸ್ತೀನಿ, ನಮ್ಮ ಚಿಕ್ಕಮ್ಮ ಅಂದ್ರೆ ಇಷ್ಟ ಅಂತಂದು ಅಂತಾಳೆ. ಮುಂದೊಂದು ದಿನ ನಮ್ಮಮ್ಮನೇ ಬೇಡ ಅಂದ್ರು ಅಂದಾಳೆ.
ಸರಿ ಆಯ್ತು ಬಿಡು, ಬೇಡ ಅಂದ್ರು ಅಮ್ಲಿ, ಅವ್ರ ಚಿಕ್ಕಮ್ಮನ್ನೇ ಮಾತಾಡಿಸ್ಲಿ. ಇವಾಗೇನ್ ಇವಾಗ?
ಹೀ ಏನೂ ಇಲ್ಲಮ್ಮ, ನೀನುಂಟು ನಿನ್ನ ಮಗಳುಂಟು, ನಾನು ಸುಮ್ಮನೆ ಹಂಗಂದಿ, ಬೇಜಾರೇನು ಮಾಡ್ಕೋಬೇಡ ಹೇಳು.
ನಿನ್ ಬೆಳಕಾಳು ನಂತ ಏನ್ ಬೇಯಲ್ಲ, ನೀನ್ ಏನೇ ಮಸ್ಕ ಹೊಡೆದ್ರು ನಾನು ನಿನ್ ಮಾತು ನಂಬಲ್ಲ.
ಅಯ್ಯ, ನನ್ನ ಮಾತು ನಂಬ ಅಂತ ನಾನು ನೀನು ಹೇಳಿನೆ, ತಮಾಷೆಗಂದ್ರೆ ನೀನು ಅದನ್ನೇ ಸೀರಿಯಸ್ ಮಾಡ್ಕೊಂತೀಯಮ್ಮ. ಅಲ್ಲ, ಶಾಂತಮ್ಮ ಬರೀ ಶ್ವೇತಂಗೆ ಮಾತ್ರ ತಂದಳು ಬಟ್ಟೆ, ನನಗೆ ತಂದೇ ಇಲ್ಲ.
ಹೋಗೆ ಮನ್ಗೆಟ್ಟಾಳೆ, ನಿನಗೆ ಯಾಕೆ ಒಂದೀಟು ನಾಚಿಕೆ ಆಗಲ್ಲ? ಅವಳಂತೂ ಚಿಕ್ಕ ಹುಡುಗಿ ತಂದೋಳೆ, ನೀನು ದೊಡ್ಡ ಕತ್ತೆ ಆಗಿದ್ಯಾ, ಮದ್ವೆ ಆಗೈತೆ, ನಿನಗೆ ಬೇರೆ ಬಟ್ಟೆ ತತ್ತರಿರು.
ಹ್ಞೂ ಬಿಡು, ತಂದ್ರೆಷ್ಟು ಬಿಟ್ರೆಷ್ಟು, ಅವಳ ಥರದ ನಾನೇ ಕುಡ್ಕೊಂಬಿ. ಹ್ಞೂ, ಅವಳಂದ್ರೇ ಇಷ್ಟ ಇಲ್ಲ, ಅವಳು ಕೊಡೋ ಬಟ್ಟೆನ ನಾನು ಇಸ್ಕೊಂತೀನಿ ಅಂತ ಕನ್ಸ್ಕೊಂಡ್ಬೇಕಷ್ಟೇ, ನಾನೇನೋ ಸುಮ್ಮನೆ ಹಂಗಂದೆ.
ಆಹಾ, ನೀನಿದ್ಯಾ ನೀನು ಏನನ ಅಂದ್ಬಿಟ್ಟು ಆಮೇಲೆ ಕರೆಕ್ಟಾಗಿ ಪ್ಲೇಟ್ ತಿರುವಕ್ಕೆ ನಿನ್ನ ನೋಡಿ ಕಲ್ತ್ಕೋಬೇಕು ಜನ ಹೆಂಗ್ ಮಾತಾಡ್ಬೇಕು ಅಂಬೋದ.
ಜನ ನನ್ನನ್ನು ನೋಡಿ ಕಲ್ಕೋಬೇಕಂತೆ, ನನಗೇನು ಗೊತ್ತಾಗಲ್ಲ ಹೇಳ್ಬೇಕಂದ್ರೆ. ಆ ಶಾಂತಮ್ಮ ತುಂಬ ಬುದ್ಧಿವಂತೆ. ಹ್ಞೂ ನನ್ನನ್ನೇ ಇಷ್ಟಪಡೋದು ಜನ, ನಾನು ಕರೆಕ್ಟಾಗಿ ಮಾತಾಡ್ತೀನಿ ಅದಕ್ಕೆ.
ಹ್ಞೂ ಹೇಳಮ್ಮ, ಇಷ್ಟಪಡ್ತಾರೆ ಜನ. ಆ ಶ್ವೇತನ ನಿನ್ನನ್ನ ಮಾತಾಡ್ಸಲ್ಲ, ಇನ್ನ ಜನ ಇಷ್ಟಪಡ್ತಾರೆ ನಿನ್ನ.
ನಿನಗೆ ಹೊಟ್ಟೆ ಕುಲ್ ಜಾಸ್ತಿ.
ಹ್ಮ್ ಕೇಳಿದೆ, ನನಗೆ ಹೊಟ್ಟೆ ಕುಲ್ ಜಾಸ್ತಿ ಅಂತೆ. ಏನು ಮಾಡೋಕ್ಕಾಗಲ್ಲ, ಸುಮ್ಮನೆ ಮಾತಾಡ್ಕೊಂಡು ಹೋದ್ರೆ ಕೇಳಿ ಮಾಡೋದು ಜಾಸ್ತಿ ಇವಳು.